ಗುರುಭ್ಯೋ ನಮಃ. ಆತ್ಮೀಯ ಕುಂಭರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಮೇ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಉತ್ತಮದಲ್ಲಿ ಅತ್ಯುತ್ತಮವಾಗಿರುವಂತಹ ಒಂದು ಭವಿಷ್ಯ ಅಂತಂದರೆ ಅದು ಕುಂಭರಾಶಿಯ ಭವಿಷ್ಯ ಆಗಿರ್ತದೆ. ಅದು ಮೇ ತಿಂಗಳ ಭವಿಷ್ಯ ಉತ್ತಮದಲ್ಲಿ ಅತ್ಯುತ್ತಮವಾಗಿರುವಂಥದ್ದು. ಯಾವ್ಯಾವೆಲ್ಲ ಫಲ ಅಡಗಿದೆ ಅಂದ್ಕೊಂಡಂದರೆ ಈ ಕುಂಭರಾಶಿಯವರಿಗೆ ಕಳೆದ ವರ್ಷಗಳಿಗೆಲ್ಲ ನಾವು ಕಂಪೇರ್ ಮಾಡ್ಕೊಂಡು ಬಂದರೆ ಕುಂಭರಾಶಿಯವರಿಗೆ ಈ ಮೇ ತಿಂಗಳು ಹೇಳುವಂಥದ್ದು ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥ ಮಾಸ ಮೇ ತಿಂಗಳು. ಖಂಡಿತವಾಗ್ಲೂ ಹೇಳ್ತೇನೆ, ನಾನು ಎಲ್ಲೋ ಒಂದು ಕಡೆಗೆ ನಾನು ನಿಮಗೆ ಹೊಗಳುಬಿಟ್ಟು ವಿಡಿಯೋ ನೋಡಿ ಹೇಳ್ಕೊಂಡು ನಾನು ಪ್ರಮೋಟ್ ಮಾಡ್ತಾಯಿಲ್ಲ. ನೀವು ವಿಡಿಯೋನ ಕೇಳಿ ಸಾಕು, ಅದರಲ್ಲಿ ಏನೆಲ್ಲ ಇದೆ ಅಂದ್ಕೊಂಡು ತಿಳ್ಕೊಳ್ಳಿ. ಬಟ್ ನನಗೆ ಮನಸ್ಸಿಗೆ ಒಂದು ತುಂಬ ಖುಷಿ ಕೊಟ್ಟಂಥ ವಿಷಯ ಅಂತಂದರೆ ಈ ಕುಂಭರಾಶಿಯ ಮೇ ಭವಿಷ್ಯ ಹೇಳುವಂಥದ್ದು. ಪ್ರಥಮವಾಗಿ ನಾವು ನೋಡಬೇಕು ಅಂತಂದರೆ ಸಪ್ತಮದಲ್ಲಿ ಕೇತುಗ್ರಹ. ಈ ಸಪ್ತಮದಲ್ಲಿ ಕೇತುಗ್ರಹ ಇರೋದ್ರಿಂದ ಏನೆಲ್ಲ ಆಗ್ತದೆ, ಅದು ಏನು ಸ್ವಲ್ಪ ಒಳ್ಳೆಯದು ಅಂದ್ಕೊಂಡು ನಾನು ಹೇಳಲಿಕ್ಕೆ ಹೊರಡೋದಿಲ್ಲ. ನಾನು ಸ್ಟಾರ್ಟಿಂಗಿಂದ ನಿಮಗೆ ಒಂದು ಸ್ವಲ್ಪ ನೆಗೆಟಿವಿಟಿ ಯಾವುದೆಲ್ಲ ಇದೆ ಅಂದ್ಕೊಂಡು ಅದನ್ನು ಹೇಳ್ಕೊಳ್ತೇನೆ. ಅದು ಬಿಟ್ಟರೆ ನಿಮಗೆಲ್ಲ ಇರೋದು ಪಾಸಿಟಿವೇ ಆಗಿರ್ತದೆ. ಹಾಗಾಗಿ ಈ ಸಪ್ತಮ ಭಾಗಕ್ಕೆ ಕೇತು ಇರೋದ್ರಿಂದ ಕೆಲವೊಂದಿಷ್ಟು ಒಂದು ನಾರ್ಮಲಾಗಿ ಅಡಚಣೆ ಆಗ್ತದೆ. ಈ ಮೊದಲೆಲ್ಲ ನಿಮಗೆಲ್ಲ ಅಡಚಣೆ ಆಗ್ತಿತ್ತು, ಯಾವ ಥರ ಏನೇ ಮಾಡೋಕ್ಕೆ ಹೋದರೂ ಕೂಡ ಆ ಕಾರ್ಯಗಳು ನಿಂತು ಹೋಗ್ತಿತ್ತು. ಆದರೆ ಈ ಮೇ ತಿಂಗಳಲ್ಲಿ ನಿಮಗೆ ಕೆಲವೊಂದು ಅಡಚಣೆಗಳು ಸ್ವಲ್ಪ ಸ್ಲೋ ಆಗುವಂಥದ್ದು, ಕೆಲವೊಂದಿಷ್ಟು ಫೈನಾನ್ಷಿಯಲಿ ಪ್ರಾಬ್ಲಮ್ಗಳು ಬರುವಂಥದ್ದು ಆಗ್ತದೆ. ಅದು ಬಿಟ್ಟರೆ ಕೆಲಸ ಹಾಗೇ ಆಗ್ತದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಏರುಪೇರು ಆಗುವಂಥದ್ದು. ಏರುಪೇರು ಅಂತಂದರೆ ಗಂಡ ಹೆಂಡತಿಗಳಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತದೆ. ಇದ್ರ ಬಗ್ಗೆ ಎಲ್ಲ ನಾನು ನೀಟಾಗಿ ಮುಂದೆ ಹೇಳ್ತೀನಿ ಮುಂದಿನ ಭಾಗದಲ್ಲಿ. ಒಂದು ಸ್ವಲ್ಪ ಬಂದುಬಿಟ್ಟು ದೃಷ್ಟಿದೋಷ ಆಗುವಂಥದ್ದು. ದೃಷ್ಟಿದೋಷ ಅಂದರೆ ನಿಮ್ಮ ಕಣ್ಣಿಗೆ ಸಮಸ್ಯೆ ಬರುವಂಥದ್ದಲ್ಲ, ಅನ್ಯ ಜನರ ಒಂದು ದೃಷ್ಟಿ ನಿಮ್ಮ ಕಾರ್ಯದ ಮೇಲೆ ನಿಮ್ಮ ಮೇಲೆ ಪ್ರಭಾವ ಬೀರುವಂಥದ್ದಾಗ್ತದೆ. ಹಾಗಾಗಿ ಕೆಲವೊಂದಿಷ್ಟು ಜನರ ಹತ್ರ ನಿಮ್ಮ ಕಾರ್ಯ ವೈಖರಿ ಬಗ್ಗೆ ಹೇಳ್ಕೊಳ್ಳೋಕೆ ಹೋಗಬೇಡಿ, ಅಥವಾ ನಿಮ್ಮ ಪ್ಲ್ಯಾನು ಫ್ಯೂಚರ್ ಪ್ಲ್ಯಾನ್ ಬಗ್ಗೆ ಅವ್ರ ಹತ್ರ ಹೇಳ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ಗ್ರಹಗಳು ಕೂಡ ನಿಮಗೆ ಕೆಟ್ಟದ್ದು ಮಾಡ್ತದೆ ಅಥವಾ ಎಲ್ಲ ಗ್ರಹಗಳು ಕೂಡ ಒಳ್ಳೆಯದೇ ಮಾಡ್ತದೆ ಅಂತ ನಾನು ಹೇಳೋದಿಲ್ಲ. ಪ್ರತಿಯೊಂದು ಗ್ರಹ ನಿಮಗೆ ಒಳ್ಳೆಯದು ಮಾಡ್ತದೆ, ಕೆಟ್ಟದ್ದು ಮಾಡ್ತದೆ. ಆದರೆ ಇದಕ್ಕೆಲ್ಲ ಪ್ರತಿಯಾಗಿ ಈ ಮೇ ತಿಂಗಳಲ್ಲಿ ಬಂದು ಕುಂಭರಾಶಿಯವರಿಗೆ ಪ್ರತಿಯೊಂದು ಗ್ರಹದಿಂದ ಶೇಕಡ ತೊಂಬತ್ತರಷ್ಟು ನಿಮಗೆ ಒಳ್ಳೆಯದೇ ಕಾದಿದೆ. ಹಾಗಾಗಿ ಒಂದೊಂದಾಗಿ ನೋಡ್ಕೊಂಬರೋಣ. ಪ್ರಥಮವಾಗಿ ನಿಮಗೆ ಮೇ ಹದಿನಾಲ್ಕನೇ ತಾರೀಕು ಗುರುಬಲ ಬರುವಂಥದ್ದು. ಇದಕ್ಕಿಂತ ನಿಮಗೆ ಜಾಸ್ತಿ ಏನೂ ಬೇಕಾಗಿಲ್ಲ ಅನಿಸುತ್ತೆ. ಗುರುಬಲ ಬಂದರೆ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ನಿಮಗೆ ಯಶಸ್ಸು ಮತ್ತು ಸಕ್ಸಸ್ಸು ಎಲ್ಲ ಕಟ್ಟಿಟ್ಟ ಬುತ್ತಿಯಾಗಿರ್ತದೆ. ಒಂದು ಹಣಕಾಸಿನ ವಿಚಾರದಲ್ಲಾಗಿರಲಿ, ಆರೋಗ್ಯದ ವಿಚಾರದಲ್ಲಾಗಿರಲಿ, ಸಾಲದ ವಿಷಯದಲ್ಲಾಗಿರಲಿ, ಕೆಲವೊಂದು ವಿವಾದಗಳಾಗಿರ್ಬೋದು, ಕೆಲವೊಂದು ಕೋರ್ಟ್ ಕೇಸ್ಗಳಾಗಿರ್ಬೋದು, ಮತ್ತು ಒಂದು ಸಂತೋಷ ಹೇಳುವಂಥದ್ದು ನಿಮ್ಮ ಜೀವನದಲ್ಲಿ ನೆಲೆಯೂರುವಂಥದ್ದು. ಇಷ್ಟು ದಿನ ಸಂತೋಷ ಅಂದರೆ ಏನು ಅಂತ ಕೇಳುವಂಥ ಪರಿಸ್ಥಿತಿಗೆ ಈ ಕುಂಭರಾಶಿಯವರು ಬಂದಿದ್ರಿ ಅಲ್ವಾ?
ಅಥವಾ ಆತ್ಮತೃಪ್ತಿ ಏನು ಅಂದ್ಕೊಂಡು ಕೇಳಿದರೆ ಕುಂಭರಾಶಿಯವರು ಕೇಳಬೇಕಾಗಿತ್ತು. ಅಥವಾ ಕಷ್ಟ ಅಂದ್ಕೊಂಡು ಏನು ಅಂತಂದರೆ ಕುಂಭರಾಶಿಯವ್ರಿಗೆ ಕೇಳಬೇಕಾಗಿತ್ತು. ನಷ್ಟ ಅಂತಂದರೆ ಏನು ಅಂತಂದರೆ ಕುಂಭರಾಶಿ ಕೇಳಬೇಕಾಗಿತ್ತು. ಆದರೆ ಇದಕ್ಕೆಲ್ಲ ಬಂದ್ಬಿಟ್ಟು ಇವಾಗ ಕಷ್ಟಕ್ಕೂ ನೀವೇ ಉತ್ತರ ಕೊಡುವಂಥದ್ದು ಮತ್ತು ಒಳ್ಳೆಯದಾಗೋದಕ್ಕೂ ನೀವೇ ಉತ್ತರ ಕೊಡುವಂಥ ಭಾಗ್ಯ ಈ ಮೇ ತಿಂಗಳು ನಿಮಗೆ ತಂದು ಕೊಡ್ತದೆ. ಇದರಲ್ಲಿ ಪ್ರತಿಯೊಂದು ಕೂಡ ಒಳ್ಳೆಯದೇ ಆಗುವಂಥದ್ದು. ನಿಜವಾಗ್ಲೂ ನನಗೆ ಈ ಭವಿಷ್ಯ ಹೇಳಬೇಕಾದ್ರೆ ನನ್ನಲ್ಲೇ ಒಂಥರ ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಹಾಗಾಗಿ ಎರಡನೇದು ಹೇಳಬೇಕು ಅಂತಂದರೆ ನಿಮಗೆ ಕೆಟ್ಟ ಚಟಗಳಿಂದ ದೂರವಾಗುವಂಥದ್ದು. ಯಾರಿಗೆಲ್ಲ ಒಂದು ಸ್ವಲ್ಪ ಕೆಟ್ಟ ಚಟಗಳೆಲ್ಲ ಇತ್ತು, ಈ ಮದ್ಯಪಾನ ಮಾಡೋರು, ಧೂಮಪಾನ ಮಾಡೋರು, ಅಥವಾ ಕೆಲವೊಬ್ಬರು ಈ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡುವಂಥದ್ದು. ಒಂದು ಯಾವ ಥರ ಅಂತಂದರೆ, ಏನೇ ನೀವು ಮಾತಾಡಬೇಕು ಅಂತಂದ್ರೂ ನಿಮ್ಮ ಬಾಯಿಂದ ಕೆಲವೊಂದಿಷ್ಟು ಕೆಟ್ಟ ಶಬ್ದಗಳು ಹೊರಡುವಂಥದ್ದು, ಅದು ಜನರ ಮೇಲೆ ತುಂಬ ಒಂದು ಪ್ರಭಾವ ಬೀರ್ತಿತ್ತು. ಹಾಗಾಗಿ ಅದು ಕೆಟ್ಟ ವರ್ಡ್ಗಳು, ಈ ಕೆಟ್ಟ ಮಾತುಗಳು ಯಾವಾಗ ಬರ್ತದೆ ಅಂದ್ಕೊಂಡಂದರೆ ಈ ಕೆಟ್ಟ ಕೋಪ ಬಂದಾಗ. ಜೀವನದಲ್ಲಿ ಮನುಷ್ಯ ಯಾವಾಗ ಸೋತಿರ್ತಾನೋ ಆವಾಗಲೇ ಈ ಕೆಟ್ಟ ಕೋಪ ಬರುವಂಥದ್ದು, ಈ ಕೆಟ್ಟ ಮಾತುಗಳು ಹೊರಡುವಂಥದ್ದು, ಅಥವಾ ಬೇಡದೇ ಇರುವಂಥ ಕೆಲವೊಂದಷ್ಟು ವಿವಾದಗಳು, ಜಗಳಗಳಾಗುವಂಥದ್ದು. ಯಾವಾಗ ನಮ್ಮ ನಷ್ಟದಲ್ಲಿರ್ತೀವಿ, ಯಾವಾಗ ನಮಗೆ ಒಂದು ಆತ್ಮಶಾಂತಿ ಇರುವುದಿಲ್ಲ, ಯಾವಾಗ ನಾವು ಒಂದು ಟೆನ್ಷನಲ್ಲೇ ಇರ್ತೀವಿ, ಎಲ್ಲೋ ಒಂದು ಕಡೆ ಹಣಕಾಸಿನ ಅಡಚಣೆಗಳು, ಉದ್ಯೋಗದ ತೊಂದರೆ, ಇದೆಲ್ಲ ಇದ್ದಾಗ ಈ ಕೆಟ್ಟ ಮಾತುಗಳು, ಕೆಟ್ಟ ಚಟಗಳು ಆಟೋಮೆಟಿಕ್ಲಿ ಹುಟ್ಕೊಳ್ತದೆ. ಕೆಲವೊಬ್ರಿಗೆ ಒಂದು ಚಟ ಇರ್ತದೆ, ಏನೇ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಇಲ್ಲ, ಒಂದು ಸ್ವಲ್ಪ ಕಿರಿಕಿರಿ ಆಯಿತು ಅಂದ ಕೂಡಲೇ ಸ್ಮೋಕ್ ಮಾಡುವಂಥದ್ದು, ಅಥವಾ ಇನ್ನೂ ಕೆಲವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಡ್ರಿಂಕ್ಸ್ ಮಾಡುವಂಥದ್ದು, ಇಂಥವೆಲ್ಲ ಚಟಗಳಿಗೆ ದಾಸರಾಗುವವರು ಇದ್ದಾರೆ, ದಾಸರು ಕೂಡ ಆಗಿದ್ದಾರೆ. ಅಂಥವರೆಲ್ಲ ಈ ಚಟದಿಂದ ನೀವು ದೂರನೂ ಇರಬೇಕಾಗ್ತದೆ, ಮತ್ತು ಈ ಚಟ ಕೂಡ ನಿಮ್ಮಿಂದ ದೂರ ಹೋಗುವಂಥದ್ದು ಆಗ್ತದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಉತ್ತಮ ಅಂದರೆ ಯಾವ ರಾಶಿಗೆ ಉತ್ತಮ ಇದೆ ಈ ಮೇ ತಿಂಗಳು ಹೇಳುವಂಥದ್ದು ಅಂತಂದರೆ ಅದು ಕುಂಭರಾಶಿಯಾಗಿರ್ತದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕುಂಭರಾಶಿಗೆ ಅಷ್ಟು ಚೆನ್ನಾಗಿದೆ. ನೀವು ಒಂದೊಂದು ಲೈನ್ ಕೇಳಿಸ್ಕೊಂಡು ಹೋಗಿ ನಿಮಗೆ ಫ್ಯೂಚರಲ್ಲಿ ಏನೇನು ಮಾಡಿದರೆ ಒಳ್ಳೆಯದಾಗುತ್ತೆ ಅಂತಲೂ ನಾನು ಹೇಳ್ತೀನಿ, ಅಥವಾ ಕೆಲವೊಂದಿಷ್ಟು ಏನು ಮಾಡಿದರೆ ಕೆಟ್ಟದಾಗುತ್ತೆ ಅಂದ್ಕೊಂಡು ಹೇಳ್ತೀನಿ. ಮುಂದೆ ನೋಡೋದಿದ್ರೆ ಸೂಕ್ಷ್ಮ ಮತ್ತು ಗುಪ್ತ ಕಾರ್ಯಗಳು ನಡೆಯುವಂಥದ್ದು. ಸೂಕ್ಷ್ಮ ಕಾರ್ಯಗಳು ಅಂತಂದರೆ ಚಿಕ್ಕ ಚಿಕ್ಕ ಕೆಲಸಗಳು, ಅಥವಾ ಸೂಕ್ಷ್ಮ ಕಾರ್ಯಗಳಲ್ಲಿ ಕೆಲವೊಂದಿಷ್ಟು ಬಂಗಾರ ಖರೀದಿ ಮಾಡುವಂಥದ್ದು ಸೂಕ್ಷ್ಮದಲ್ಲೇ ಬರ್ತದೆ. ಸಣ್ಣ ವಸ್ತು ಆಗಿದ್ರೂ ಕೂಡ ಬೆಲೆ ಜಾಸ್ತಿ, ಅಥವಾ ಸಿಲ್ವರ್ ಆದರೂ ಬಂತು. ಕೆಲವೊಂದಿಷ್ಟು ಗುಪ್ತ ಕಾರ್ಯಗಳು, ಕೆಲವೊಂದಿಷ್ಟು ಸೀಕ್ರೆಟಾಗಿ ಮಾಡುವಂಥದ್ದು ಇರ್ತದೆ. ನೀವು ಬೇರೆಯವ್ರ ಹತ್ರ ಹೇಳಿದರೆ ಆ ಕೆಲಸ ಅಲ್ಲಿಗೆ ನಿಂತ್ಕೊಳ್ಳುವಂಥದ್ದಾಗಿರುವಂಥದ್ದು, ಅಥವಾ ಬೇರೆಯವ್ರ ಹತ್ರ ಹೇಳಿದರೆ ಅವರು ಹೊಟ್ಟೆ ಉರ್ಕೊಳ್ಳುವಂಥದ್ದು, ಅಥವಾ ಅವ್ರಿಗೊಂಥರ ಜಲಸಿ ಫೀಲ್ ಆಗುವಂಥದ್ದು ಕೆಲ ಕೆಲವೊಂದು ಕಾರ್ಯಗಳಿರ್ತದೆ. ಅದು ಯಾವ್ಯಾವ ವಿಚಾರದಲ್ಲಿ ಬರ್ತದೆ ಕೇಳಿದರೆ, ಕೆಲವೊಂದು ಇಷ್ಟು ಸಂಬಂಧಗಳು ಬೆಳೆಸ್ತೀವಿ ನಾವು, ಮದುವೆಯ ಸಂಬಂಧ ಬೆಳೆಸ್ತೀವಿ. ಅದು ನಾ ಸ್ಟಾರ್ಟಿಂಗಲ್ಲಿ ಒಂದು ಮದುವೆ ಫಿಕ್ಸ್ ಆಗೋದಕ್ಕಿಂತ ಮೊದಲೇ ನಾಲ್ಕು ಜನರ ಹತ್ರ ಹೇಳಿದರೆ ಊರಿಗೆಲ್ಲ ಡಂಗುರ ಸಾರು ಬಿಡ್ತಾರೆ. ಇಲ್ಲ ಅಂತಂದರೆ ಕೆಲವೊಂದಿಷ್ಟು ನೆಗೆಟಿವ್ ಒಪಿನಿಯನ್ಗಳು, ಹುಡುಗ ಆಗಿದ್ದರೆ ಹುಡುಗಿ ಕಡೆಗೆ ಹೇಳೋದು, ಹುಡುಗಿ ಕಡೆಯವರಾಗಿದ್ದರೆ ಹುಡುಗನ ಕಡೆಗೆ ನೆಗೆಟಿವ್ ಒಪಿನಿಯನ್ಗಳು ಹೇಳುವಂಥ ಜನಗಳು ತುಂಬ ಜನ ಇದ್ದಾರೆ ಈ ಸಮಾಜದಲ್ಲಿ. ಹಾಗಾಗಿ ಕೆಲವೊಂದಿಷ್ಟು ಗುಪ್ತ ಕಾರ್ಯಗಳು ಗುಪ್ತವಾಗಿ ನಡೀತದೆ ನಿಮ್ಮದು.
ನಾಲ್ಕು ಜನರಿಗೆ ಗೊತ್ತಾಗೋದಿಲ್ಲ. ನೀವು ಉಂಟು, ನಿಮ್ಮ ಫ್ಯಾಮಿಲಿ ಉಂಟು, ಅಷ್ಟೇ ಜನರ ಒಳಗಡೆ ಗೊತ್ತಾಗ್ಬಿಟ್ಟು ಆ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತದೆ. ಈ ಕೆಲವೊಂದಿಷ್ಟು ಪಿನ್ ಹಾಕೋರಿಗೆ ಅಥವಾ ಕಡ್ಡಿ ಇಡೋರಿಗೆ ಅವಕಾಶ ಕೊಡೋದಿಲ್ಲ ನೀವು. ಹಾಗಾಗಿ ನಿಮ್ಮ ಕೆಲಸ ನೀವು ಒಂದು ಶಿಸ್ತುಬದ್ಧವಾಗಿ ಮಾಡಿ ಮುಗಿಸ್ತೀರ. ಸಂತಾನ ಪ್ರಾಪ್ತಿ, ಕೆಲವೊಬ್ಬರಿಗೆ ಸಂತಾನ ಯಾರಿಗೆಲ್ಲ ಆಗಿರಲಿಲ್ಲ, ಒಂದು ಮದುವೆ ಆಗಿ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆದವರು, ಅಂಥವರಿಗೆಲ್ಲ ಒಂದು ಸಂತಾನ ಪ್ರಾಪ್ತಿಯ ಭಾಗ್ಯ ಇದೆ. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಒಂದು ಪ್ರಯತ್ನ ನೀವು ಮಾಡೋದು ಒಳ್ಳೆಯದು. ಅದೇ ರೀತಿಯಾಗಿ ಕೌಟುಂಬಿಕ ಜಗಳಗಳು ಅಂತ್ಯ. ಈ ಕುಟುಂಬದಲ್ಲಿ ಕೆಲವೊಂದು ದಿನಗಳಿಂದ ನಿಮ್ಮ ಒಂದು ಗಂಡ ಹೆಂಡತಿಯಲ್ಲಿ ಅಥವಾ ನಿಮ್ಮ ತಂದೆ ತಾಯಿಯವರ ಮಧ್ಯ ಅಥವಾ ನಿಮ್ಮ ಅಣ್ಣ ತಮ್ಮಂದಿರ ಮಧ್ಯ ಕೆಲವೊಂದಿಷ್ಟು ಕೌಟುಂಬಿಕ ವಿವಾದಗಳು, ಜಗಳಗಳು ನಡೀತಾನೇ ಇತ್ತು. ಅದೇನು ಹೊಡೆದಾಟ ಮಾಡಿದರೆ ಮಾತ್ರ ಜಗಳ ಅಂದ್ಕೊಂಡು ನಾನು ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಜಗಳಗಳು ನಡೀತಾ ಇತ್ತು. ಅದೆಲ್ಲ ಬಂದುಬಿಟ್ಟು ಒಂದು ಅಂತ್ಯದತ್ರ ಹೋಗ್ತದೆ. ಅದೆಲ್ಲ ಬಂದುಬಿಟ್ಟು ಒಂದು ಅಂತ್ಯದತ್ತ ಹೋಗುವಂಥದ್ದು. ಮತ್ತು ಸಹಜವಾಗಿ ಒಂದು ಮನುಷ್ಯ ಅಂತಂದ ಮೇಲೆ, ಒಂದು ಕುಟುಂಬ ಅಂತಂದಮೇಲೆ ಸಹಜವಾಗಿ ಒಂದು ಸಣ್ಣ ಪುಟ್ಟ ಏರ್ಪೇರು ಇದ್ದೇ ಇರ್ತದೆ. ಹಾಗಂತ ಈ ದೊಡ್ಡದಾಗೇನು ನಡೀತಾ ಇತ್ತಲ್ಲ ಅದೆಲ್ಲ ಅಲ್ಲಿಗೆ ಸ್ಟಾಪ್ ಆಗುವಂಥದ್ದು. ಅದೇ ರೀತಿಯಾಗಿ ವಿದ್ಯಾರ್ಥಿ ಜೀವನ ಅಂತ ಬಂದರೆ ಯಾರೆಲ್ಲ ಬಂದುಬಿಟ್ಟು ಈ ಹೈಯರ್ ಎಜುಕೇಷನ್ ಮಾಡಬೇಕು ಅಂದ್ಕೊಂಡಿದ್ದವರು ಅಥವಾ ಕೆಲವೊಂದಿಷ್ಟು ಜನ ಉದ್ಯೋಗ ನಿಮಿತ್ತ ಕೆಲವೊಂದಿಷ್ಟು ಪರೀಕ್ಷೆಗಳನ್ನು ಬರಿಬೇಕು ಅಂದ್ಕೊಂಡಿದ್ದವರು, ಅದರಲ್ಲಿ I P S ಇರ್ಬೋದು, ನೀಟ್ ಎಕ್ಸಾಮ್ ಇರ್ಬೋದು, ಅಥವಾ ಕೆಲವೊಂದಿಷ್ಟು ಬ್ಯಾಂಕ್ ಎಕ್ಸಾಮ್ಗಳಿರ್ಬೋದು, ಪೊಲೀಸ್ ಎಕ್ಸಾಮ್ಗಳಿರ್ಬೋದು. ಇಂತಹ ಎಕ್ಸಾಮ್ಗಳು ಬರೆಯೋರಿಗೆ ಅತ್ಯುತ್ತಮವಾದಂಥ ಫಲ ಇದೆ. ಏಕಾದಶ ಭಾವದಲ್ಲಿ ಬುಧ ಇರೋದ್ರಿಂದ ಈ ರಾಶಿಯವರಿಗೆ ಅತ್ಯುತ್ತಮವಾದಂಥ ಒಂದು ಈ ಪರೀಕ್ಷೆ ಬರೆದವರಿಗೆ ಫಲಿತಾಂಶ ಬರುವಂಥದ್ದು, ಅಥವಾ ಪರೀಕ್ಷೆ ತಯಾರಿಯಲ್ಲಿದ್ದವರಿಗೂ ಕೂಡ ಒಂದು ವಿದ್ಯೆಯ ಮಟ್ಟ ನಿಮ್ಮ ತಲೆಗೆ ತುಂಬ ಹೋಗುವಂಥದ್ದು, ವಿದ್ಯೆಯ ಮಟ್ಟ ಜಾಸ್ತಿ ಆಗುವಂಥದ್ದು. ಇದರಿಂದ ಏನಾಗ್ತದೆ ಕೇಳಿದರೆ, ಒಂದು ಸರಿ ಓದಿದರೆ ಸಾಕು ನಿಮಗೆ, ಅದು ನೆನಪಿರುವಂಥದ್ದು ಆಗ್ತದೆ. ಏಕಾದಶ ಭಾವದಲ್ಲಿ ಬುಧಗ್ರಹ ಇರೋದ್ರಿಂದ, ಅದು ನಿಮ್ಮ ರಾಶಿಯಲ್ಲಿ ತೃತೀಯವಾಗಿರೋದ್ರಿಂದ, ಬುಧ ಎಂದರೆ ಬುದ್ಧಿ, ಭಾಷೆ, ಒಂದು ಬಿಸ್ನೆಸ್ಸು, ಒಂದು ಕಲೆ, ಇಂಥದ್ಕೆಲ್ಲ ನಿಮ್ಮ ಒಂದು ಪ್ರೆಸೆಂಟೇಷನ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಪ್ರೆಸೆಂಟೇಷನ್ಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಚಾರಗಳಲ್ಲಿ ಅತ್ಯುತ್ತಮವಾದಂಥ ಒಂದು ಲಾಭವನ್ನು ಕೊಡುವಂಥ ಗ್ರಹ ಅಂದರೆ ಈ ಬುಧ ಆಗಿರ್ತದೆ. ಹಾಗಾಗಿ ಏನಾಗ್ತದೆ ಇದರಿಂದ ಕೇಳಿದರೆ, ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಉತ್ತಮವಾಗಿ ಸಾಗುವಂಥದ್ದು, ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಬಿಸ್ನೆಸ್ ಡೀಲ್ಗಳಾಗುವಂಥದ್ದು ಆಗ್ತದೆ. ಬಿಸ್ನೆಸ್ ಡೀಲ್ಗಳಾಯಿತು ಅಂತಂದರೆ ನಿಮಗೆ ಯಥೇಚ್ಛವಾದಂಥ ಒಂದು ಧನ ಲಾಭ ಬರುವಂಥದ್ದು, ಮತ್ತು ನಿಮ್ಮ ಬಿಸ್ನೆಸ್ಸು ಕೂಡ ಒಂದು ಇನ್ಕ್ರಿಮೆಂಟ್ ಆಗುವಂಥದ್ದು, ಇನ್ಕ್ರೀಸ್ ಆಗುವಂಥದ್ದು. ದೊಡ್ಡ ದೊಡ್ಡ ಡೀಲ್ಗಳು ಎಲ್ಲ ನೀವು ಮಾಡಿ ಮುಗಿಸ್ತೀರ. ಅದು ಮಲ್ಟಿನ್ಯಾಷನಲ್ ಕಂಪ್ನಿ ಜೊತೆಗೆ ನಿಮ್ಮದು ಟೈಅಪ್ ಇರ್ಬೋದು, ಅಥವಾ ನ್ಯಾಷನಲೈಸ್ಡ್ ಒಂದು ಕಂಪ್ನಿ ಹತ್ರ ನಿಮ್ಮದು ಒಂದು ಡೀಲಿಂಗ್ ಇರ್ಬೋದು, ಅದೆಲ್ಲ ಸಕ್ಸಸ್ ಆಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಕುಂಭರಾಶಿಯಲ್ಲಿ ಸೂರ್ಯಗ್ರಹದ ಒಂದು ಫಲ ಯಾವ ಥರ ಇದೆ ಅಂತಂದರೆ ಉತ್ತಮದಲ್ಲಿ ಅತ್ಯುತ್ತಮವಾಗಿರುವಂಥದ್ದು. ಈ ರಾಜಕೀಯ ವ್ಯಕ್ತಿಗಳಿಗೆ ಅತ್ಯುತ್ತಮವಾಗಿದೆ, ಅದರಲ್ಲಿ ಬೇರೆ ಮಾತೇ ಇಲ್ಲ. ಯಾರೆಲ್ಲ ಹೊಸದಾಗಿ ರಾಜಕೀಯಕ್ಕೆ ಎಂಟ್ರಿ ಆಗಬೇಕು ಅಂದ್ಕೊಂಡಿದ್ದವರು ಕೂಡ ಅವರಿಗೂ ಕೂಡ ಒಂದು ಉತ್ತಮವಾದಂಥ ಒಂದು ಫಲಿತಾಂಶನೂ ಈ ಮೇ ತಿಂಗಳಲ್ಲಿ ನೀವು ಕಾಯಬಹುದು, ಖಂಡಿತವಾಗ್ಲೂ ನಿಮ್ಗೆ ಆಗ್ತದೆ. ರಾಜಕೀಯದಲ್ಲಿ ಇದ್ದ ಶತ್ರುಗಳೆಲ್ಲ ನಿಮಗೆ ಮಿತ್ರರಾಗುವಂಥದ್ದು. ಯಾರೆಲ್ಲ ಬಂದುಬಿಟ್ಟು ನಿಮ್ಮ ರಾಜಕೀಯ ಏಳಿಗೆನ ಸಹಿಸ್ತಿರ್ಲಿಲ್ವೋ ಅವರೆಲ್ಲ ಬಂದುಬಿಟ್ಟು ನಿಮಗೆ ಮಿತ್ರರಾಗುವಂಥದ್ದು. ಆ ರಾಜಕೀಯದಲ್ಲಿ ಬಂದುಬಿಟ್ಟು ನೀವು ರಾಜಕೀಯ ವ್ಯಕ್ತಿಗಳಾಗಿರಲಿ ಅಥವಾ ನಿಮ್ಮ ಮಗ ಆಗಿರಲಿ, ಮಗಳಾಗಿರಲಿ, ಅಥವಾ ನಿಮ್ಮ ಸಂಗಾತಿ ಆಗಿರಲಿ, ಅಥವಾ ನಿಮಗೆ ಸಂಬಂಧಪಟ್ಟವ್ರು ಯಾರೇ ಇರಲಿ, ಅವರಿಗೆಲ್ಲ ಅತ್ಯುತ್ತಮವಾದಂಥ ಒಂದು ಫಲಿತಾಂಶ ಸಿಗುವಂಥದ್ದು. ಎಲ್ಲರೂ ಕೂಡ ಈ ರಾಜಕೀಯ ಶತ್ರುತ್ವ ಯಾರ್ಯಾರಿಗೆಲ್ಲ ಇತ್ತು ಅದೆಲ್ಲ ದೂರ ಆಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ನೀವು ಮಾಡುತ್ತಿರುವಂಥ ಬಿಸ್ನೆಸ್ಸು ತುಂಬ ಚೆನ್ನಾಗಿರುವಂಥದ್ದು, ತುಂಬ ಚೆನ್ನಾಗಿ ಮುಟ್ಟಿದ್ದೆಲ್ಲ ಬಂಗಾರ ಆಗುವಂಥದ್ದು. ಎಲ್ಲಾದರೂ ಬಂದುಬಿಟ್ಟು ನಿಮಗೆ ಇನ್ವೆಸ್ಟ್ ಮಾಡಿದ ಜಾಗದಲ್ಲಿ ಲಾಸ್ ಆಗುತ್ತೆ ಅಂದ್ಕೊಂಡು ಹೇಳ್ತಾ ಇರಬೇಕಾದ್ರೆ ಅಥವಾ ನೀವು ಅಂದ್ಕೊಳ್ತಾ ಇರಬೇಕಾದ್ರೆ ಆ ಬಿಸ್ನೆಸ್ಸಲ್ಲಿ ಏಳಿಗೆಯನ್ನು ತಂದು ಕೊಟ್ಬಿಡ್ತದೆ. ಆಕಸ್ಮಿಕವಾದಂಥ ಒಂದು ಏರಿಕೆ ಮಟ್ಟ ಜಾಸ್ತಿ ಆಗುವಂಥದ್ದು, ಆಕಸ್ಮಿಕವಾಗಿ ಒಂದು ಇನ್ಕಮ್ ಸೋರ್ಸ್ ಹೇಳುವಂಥದ್ದು ಜಾಸ್ತಿ ಆಗ್ಬೋದು. ಅಥವಾ ನೀವು ಅಂದುಕೊಂಡಿರೋದಕ್ಕಿಂತ ಒಂದು ಲಕ್ಷನೋ ಎರಡು ಲಕ್ಷನೋ ಜಾಸ್ತಿ ಅಮೌಂಟ್ ನಿಮ್ಗೆ ಬರುವಂಥದ್ದು ಆಗ್ತದೆ. ಆದರೆ ಇದೆಲ್ಲ ಬಂದುಬಿಟ್ಟು ನಿಮಗೆ ಉತ್ತಮದಲ್ಲಿ ಅತ್ಯುತ್ತಮವಾಗಿದೆ. ಆದರೆ ಎಲ್ಲೋ ಒಂದು ಕಡೆಗೆ ನಮಗೆ ಎಲ್ಲನೂ ಕೂಡ ಸಕ್ಸಸ್ ಆಗ್ತಾ ಇರಬೇಕಾದ್ರೆ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಚೇಂಜಸ್ಗಳಾಗ್ತದೆ. ನಮಗೆ ಜೀವನದಲ್ಲಿ ಪ್ರತಿಯೊಂದು ಸಕ್ಸಸ್ ಆಗ್ತಾನೇ ಹೋಗ್ತಾ ಇದ್ದಂಗೆ ನಮ್ಮ ಒಂದು ಆ್ಯಟಿಟ್ಯೂಡಲ್ಲಾಗಲಿ ಅಥವಾ ನಮ್ಮ ಒಂದು ನಡವಳಿಕೆಯಾಗಲಿ ಕೆಲವೊಂದಿಷ್ಟು ಚೇಂಜಸ್ ಆಗೋದು ಕಾಮನ್ ಅಲ್ವಾ. ಅದರಲ್ಲಿ ನಿಮಗೆ ಮೇಜರಾಗಿ ಚೇಂಜಸ್ ಆಗುವಂಥದ್ದು ಹೇಳಿದರೆ ಓವರ್ ಕಾನ್ಫಿಡೆನ್ಸ್ ಆಗುವಂಥದ್ದು. ಓವರ್ ಕಾನ್ಫಿಡೆನ್ಸ್ ನಿಮಗೆ ಜಾಸ್ತಿ ಆಗ್ತದೆ. ಇದರಿಂದ ಎಲ್ಲೋ ಒಂದು ಕಡೆಗೆ ನಿಮ್ಮ ಸ್ನೇಹಿತರಿಗೆ ನೀವು ಕಳ್ಕೊಳ್ಬೇಕಾಗಿರುವಂಥ ಪರಿಸ್ಥಿತಿ ಬರ್ಬೋದು. ಯಾಕಂತಂದರೆ ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಹೇಳುವಂಥದ್ದು ಒಂದು ತಿಳುವಳಿಕೆಗೆ ನೀವು ಹೋಗ್ಬಿಡ್ತೀರ. ಅದು ನಿಮ್ಮ ಸ್ನೇಹಿತರ ಮುಂದೆ ನಿಮ್ಮ ಇಂತಹ ಒಂದು ಓವರ್ ಕಾನ್ಫಿಡೆನ್ಸ್ ಮಾತುಗಳು ಜಾಸ್ತಿ ಆದಾಗ ಅವರಿಗೂ ಕೂಡ ಒಂಥರ ಬೇಜಾರಾಗುವಂಥದ್ದು ಆಗ್ತದೆ. ಅವರು ಕೂಡ ನಿಮ್ಮ ಒಂದು ಸ್ನೇಹ ಸಂಬಂಧದಿಂದ ದೂರ ಸರಿಯುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಎಷ್ಟೇ ಸಕ್ಸಸ್ಫುಲ್ ಪರ್ಸನ್ ಆಗಿದ್ದರೂ ಕೂಡ ಅಥವಾ ನೀವು ಎಷ್ಟೇ ಯಶಸ್ವಿ ಪುರುಷನಾಗಿದ್ದರೂ ಕೂಡ ಅಥವಾ ಒಂದು ಮಹಿಳೆ ಆದರೂ ಕೂಡ ನಿಮ್ಮ ಓವರ್ ಕಾನ್ಫಿಡೆನ್ಸ್ ಹೇಳುವಂಥದ್ದು ಅನ್ಯರ ಮುಂದೆ ತೋರ್ಸೋಕೆ ಹೋಗಬೇಡಿ, ದಯವಿಟ್ಟು ಹೇಳ್ತಿದ್ದೀನಿ ನಿಮಗೆ. ಅದೇ ರೀತಿಯಾಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿರೋರಿಗೆ ಅಥವಾ ಒಂದು ಸರ್ಕಾರಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದು ಪ್ರಮೋಷನ್ ಹೇಳುವಂಥದ್ದು ಆಗುವುದು. ಯಾಕಂತಂದರೆ ತುಂಬ ಜನರು ಕೆಲಸ ಮಾಡ್ತಾಯಿದ್ರು ಬೇರೆ ಬೇರೆ ಕಡೆಗೆ, ಒಂದು ಇನ್ಕ್ರಿಮೆಂಟ್ ಹೇಳುವಂಥದ್ದು ಆಗ್ತಿರಲಿಲ್ಲ ನಿಮಗೆ, ಅಥವಾ ನಿಮಗೆ ಯಾವುದೋ ಒಂದು ಪ್ರಮೋಷನ್ ಹೇಳುವಂಥದ್ದು ದೂರದ ಮಾತಾಗಿತ್ತು. ಈ ಮೇ ತಿಂಗಳಲ್ಲಿ ಬಂದು ಪ್ರಮೋಷನ್ ಆಗುವಂಥದ್ದು, ಅದರಿಂದ ನಿಮಗೆ ಗೌರವ ಜಾಸ್ತಿ ಆಗುವಂಥದ್ದು, ನೀವು ಮಾಡ್ತಿರುವಂಥ ಒಂದು ಕೆಲಸದಲ್ಲಿ ಒಂದು ಅಧಿಕಾರ ಮಟ್ಟ ಜಾಸ್ತಿ ಆಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಈ ಮೊದಲೇ ನಿಮಗೆ ಹೇಳಿದ್ದೆ, ಹದಿನಾಲ್ಕನೇ ತಾರೀಕಿನ ನಂತರ ಗುರುಗ್ರಹದ ಪ್ರವೇಶ ಒಂದು ನಿಮಗೆ ಒಂದು ಗುರುಬಲ ಬರುವಂಥದ್ದು ಅಂತ. ಇದರಿಂದ ಏನಾಗ್ತದೆ ಅಂತ ಇವಾಗ ಒನ್ ಬೈ ಒನ್ ಡೀಟೇಲಾಗಿ ಹೇಳ್ತಾ ಹೋಗ್ತೇನೆ. ಇನ್ಕಮ್ ಸೋರ್ಸ್ ಜಾಸ್ತಿ ಆಗುವಂಥದ್ದು. ನೀವು ಯಾವುದೇ ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ರು ಕೂಡ ಅದಕ್ಕೆ ತಕ್ಕನಾದಂಥ ಒಂದು ಇನ್ಕಮ್ ಆಗುವಂಥದ್ದು, ಅಥವಾ ಬೇರೆ ಒಂದು ಕಂಪ್ನೀಲಿ ಕೆಲಸ ಮಾಡ್ತಾ ಇದ್ದೇ ನೀವು ಬೇರೆ ಒಂದು ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ರೆ ಅದರಿಂದ ಡಬಲ್ ಇನ್ಕಮ್ ಬರುವಂಥದ್ದು, ಇಂಥವೆಲ್ಲ ಒಂದು ಧನ ಲಾಭಗಳು ಜಾಸ್ತಿ ಆಗ್ತದೆ. ಯಾವತ್ತೂ ಕೂಡ ಒಂದು ಸೋತು ಸುಣ್ಣಾಗಿರುವಂಥ ಮನುಷ್ಯ ಕೆಲವೊಂದು ಟೈಮು ಒಳ್ಳೆಯದನ್ನು ಕೂಡ ನೋಡಿರ್ತಾನೆ. ಪ್ರತಿದಿನ ಸೋಲು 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 ಅಂತಂದರೆ ಯಾರೂ ತಡ್ಕೊಳ್ಳೋಕ್ಕಾಗೋದಿಲ್ಲ.
ಎಷ್ಟು ದಿನ ಅಂತ ಒಂದು ಮನುಷ್ಯ ಅದನ್ನು ತಡ್ಕೊಳ್ತಾನೆ. ನೀವು ಕೂಡ ಸೋತು ಸೋತು ಸುಣ್ಣ ಆಗಿಬಿಟ್ಟಿದ್ರಿ. ಅದಕ್ಕಾಗಿ ನಿಮಗೆ ಒಂದು ಗೆಲುವಿನ ದಡ ಹೇಳುವಂಥದ್ದು ಈ ಮೇ ತಿಂಗಳಲ್ಲಿ ಸಿಗುವಂಥದ್ದು. ಅದೇ ರೀತಿಯಾಗಿ ಗುರು ಉತ್ತಮ ಆಗಿರೋದ್ರಿಂದ ನಿಮ್ಮ ಸಂಗಾತಿಗೆ ಕೂಡ ಒಂದು ಧನ ಲಾಭ ಆಗುವಂಥದ್ದು, ನಿಮ್ಮ ಮಕ್ಕಳು ನಿಮ್ಮಿಂದ ನಿಮ್ಮ ಮಕ್ಕಳಿಗೂ ಕೂಡ ಒಂದು ಅದೃಷ್ಟದ ಫಲ ಹೇಳುವಂಥದ್ದು ಸಿಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ನಿಮ್ಮ ರಾಶಿಗೆ ರಾಹು ರಾಶಿಗೆ ರಾಹು ಬಂದಾಗ ಕೆಲವೊಂದಿಷ್ಟು ಸಮಯದಲ್ಲಿ ಒಳ್ಳೆಯದೇ ಆಗ್ತದೆ, ಕೆಲವೊಂದಿಷ್ಟು ಕೆಟ್ಟದ್ದಾಗುವಂಥದ್ದು ಇರ್ತದೆ. ಹಾಗಂತ ಅತಿ ಕೆಟ್ಟದ್ದು ಹೇಳುವಂಥದ್ದು ಯಾವುದೂ ಇಲ್ಲ. ನಿಮ್ಮ ರಾಶಿಗೆ ರಾಹು ಗ್ರಹದ ಒಂದು ಸಂಚಾರ ಯಾವ ರೀತಿ ಇದೆ ಅಂತಂದರೆ, ಒಂದು ಆರೋಗ್ಯದಲ್ಲಿ ಒಂದು ಸ್ವಲ್ಪ ಹುಷಾರಾಗಿರಬೇಕು ನೀವು. ಕೆಲವೊಂದಿಷ್ಟು ನಿಮಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಾಡಬಹುದು, ಅಥವಾ ಒಂದು ಕೆಲವೊಂದಿಷ್ಟು ತಲೆನೋವಿನಂಥ ಒಂದು ಸಮಸ್ಯೆಗಳು ಕಾಣಬಹುದು. ಅದೇ ರೀತಿಯಾಗಿ ನಿಮ್ಮ ಕುಟುಂಬದ ಸದಸ್ಯರ ಒಂದು ಬೆಂಬಲದ ಜೊತೆಗೆ ನೀವು ಕೆಲಸ ಮಾಡುವಂಥದ್ದು. ಇಷ್ಟು ದಿನ ನಿಮ್ಮ ಕುಟುಂಬದವ್ರು ನಿಮ್ಗೆ ತೆಗೆದು ಇಟ್ಟೇ ಬಿಟ್ಟಿದ್ರು. ಯಾಕಂತಂದರೆ ನೀವು ಎಲ್ಲಿ ಕೆಲಸ ಮಾಡೋಕೆ ಹೋದರೂ ಕೂಡ ಅದರಲ್ಲಿ ಬರೀ ಸೋಲನ್ನೇ ಅನುಭವಿಸ್ಕೊಂಡು ಬಂದವರು ಅಂದರೆ ಈ ಕುಂಭರಾಶಿಯವರು, ಅದರಲ್ಲಿ ಬೇರೆ ಮಾತೇ ಇಲ್ಲ. ಯಾರೋ ನಿಮ್ಮ ತಂದೆನೋ ತಾಯಿನೋ ಬಂದುಬಿಟ್ಟು ನನ್ನ ಮಗ ಅಥವಾ ನನ್ನ ಮಗಳು ಏನೋ ಮಾಡ್ತಾರೆ ಅಂದ್ಕೊಂಡು ಒಂದು ಇಂತಿಷ್ಟು ಅಮೌಂಟನ್ನು ನಿಮಗೆ ಒಂದು ಫಂಡ್ ರೂಪದಲ್ಲಿ ಕೊಟ್ಟಿರ್ತಾರೆ, ಅದರಲ್ಲಿ ನಿಮಗೂ ಲಾಸು, ಆ ಅಮೌಂಟು ಕೂಡ ಹೋಗ್ತಿತ್ತು. ಆ ರೀತಿಯ ಹತ್ತು ಹಲವಾರು ಉದಾಹರಣೆಗಳಿರಬೇಕಾದ್ರೆ ನಮ್ಮವರು ಕೂಡ ದೂರ ಮಾಡಿರುವಂಥದ್ದು ಸಹಜ ಅದು ಅಲ್ವಾ? ಎಲ್ಲರ ಮನೆ ದೋಸೆಗೂ ತೂತೆ. ಆ ರೀತಿಯಾಗಿ ನಮ್ಮ ತಂದೆ ತಾಯಿಯವರಾಗಿರಲಿ, ಅಣ್ಣ ತಮ್ಮಂದಿರಾಗಲಿ, ಅಕ್ಕ ತಂಗಿಂದರಾಗಲಿ, ಅವರು ಕೂಡ ನಿಮಗೆ ದೂರ ಮಾಡಿದ್ದು ಇದೆ. ಇವನ ಹತ್ರ ಏನು ಕೊಟ್ಟರು ಕೂಡ ಅಷ್ಟೇ, ಇವನೇನೋ ಮಾಡೋಕ್ಕೆ ಲಾಯಕ್ಕಿಲ್ಲ, ಇನ್ನು ಮುಗೀತು ಹೇಳುವಂಥದ್ದು ಇತ್ತು. ಆದರೆ ಈ ಮೇ ತಿಂಗಳಲ್ಲಿ ಏನಾಗ್ತದೆ ಕೇಳಿದ್ರೆ, ನಿಮ್ಮದು ಕೆಲವೊಂದಿಷ್ಟು ಅಭಿವೃದ್ಧಿಗಳು ಅವರು ನೋಡಿಬಿಟ್ಟು ಹದಿನಾಲ್ಕನೇ ತಾರೀಕಿನ ನಂತರದ ವಿಚಾರನ ಹೇಳ್ತಿರುವಂಥದ್ದು, ನಿಮ್ಮ ಕುಟುಂಬದ ಸದಸ್ಯರು ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥದ್ದು, ನಿಮ್ಮ ಸಕ್ಸಸ್ಸು, ನಿಮ್ಮ ಯಶಸ್ಸು ಒಂದು ಮೂರನೇ ಯಾರೋ ವ್ಯಕ್ತಿ ನಿಮ್ಮ ಕುಟುಂಬದವ್ರ ಜೊತೆಗೆ ಹೇಳಿರ್ತಾನೆ, ಆಯ್ತು ನಿಮ್ಮ ಮಗ ಚೆನ್ನಾಗೇ ಮಾಡ್ತಿದ್ದಾನೆ ಕೆಲಸ ಮುಂದುವರಿತಾನೆ ಅಂದ್ಕೊಂಡು, ಅಥವಾ ನಿಮ್ಮ ಮಗಳು ಚೆನ್ನಾಗೇ ಮಾಡ್ತಿದ್ದಾರೆ ಮುಂದುವರಿತಾಳೆ ಅಂದ್ಕೊಂಡು, ಅಂತಹ ಮಾತುಗಳು ನಿಮ್ಮ ಕುಟುಂಬ ಸದಸ್ಯರ ಜೊತೆಗೆ ಯಾರೋ ಒಬ್ರು ಹೇಳುವಂಥದ್ದು, ಅವರು ನಿಮಗೆ ಬೆಂಬಲಕ್ಕೆ ನಿಲ್ತಾರೆ, ಆ ಕೆಲಸನೂ ಕೂಡ ಸಕ್ಸಸ್ ಆಗ್ತದೆ. ಇನ್ನು ಮುಂದುವರಿದ ಭಾಗದಲ್ಲಿ ನೋಡಬೇಕು ಅಂತಂದರೆ, ಒಂದು ಲವ್ ರಿಲೇಷನ್ಶಿಪ್ಪಲ್ಲಿದ್ದವರು ಹುಡುಗ ಹುಡುಗಿ, ಅವರಿಗೆಲ್ಲ ಕೂಡ ಒಂದು ಅರ್ಥ ಮಾಡ್ಕೊಳ್ಬೇಕು, ಅವರಿಬ್ಬರೂ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳುವಂಥ ಒಂದು ಸಮಯ ಬರ್ತದೆ ಮೇ ತಿಂಗಳಲ್ಲಿ. ಯಾರೆಲ್ಲರೆಲ್ಲ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅಥವಾ ನೀನು ಜಾಸ್ತಿ ಮಾತಾಡಿದ್ಯಾ, ನಾನು ಕಮ್ಮಿ ಮಾತಾಡಿದ್ದೀನಿ, ಒಂದು ಸಣ್ಣ ಪುಟ್ಟ ಇರುಸು ಮುರುಸು, ಹಾಂ ಒಂದು ಸಣ್ಣ ಪುಟ್ಟ ಸಿಟ್ಟು, ಕೆಲವೊಂದಿಷ್ಟು ಸಿಟ್ಟುಗಳು ಕೂಡ ತುಂಬ ಮಧುರವಾಗಿರ್ತದೆ, ಒಂದು ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಇದ್ದಲ್ಲಿ ಸಿಟ್ಟಿರುವಂಥದ್ದು ನಿಜ. ಆದರೆ ಕೆಲವೊಂದು ವಿಚಾರದಲ್ಲಿ ಕಿರಿಕಿರಿಗಳು ಜಾಸ್ತಿಯಾಗಿ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಹುಟ್ಕೊಂಡಿತ್ತು. ಅವರಿಗೆಲ್ಲ ಬಂದುಬಿಟ್ಟು ಇನ್ನಷ್ಟು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳುವಂಥದ್ದು ಟೈಮ್ ಸಿಗ್ತದೆ, ಅದರಿಂದ ನಿಮಗೆ ಒಳ್ಳೆಯದು ಕೂಡ ಆಗ್ತದೆ. ಕೌಟುಂಬಿಕ ವಿಚಾರ ಅಂದ್ಕೊಂಡು ಬಂದರೆ, ನಿನ್ನ ನಿಮ್ಮ ಸಿಟ್ಟಿನ ಸಮಯದಲ್ಲಿ ಯಾವುದೇ ಒಂದು ಡಿಸ್ಕಷನ್ ಆಗಿರಲಿ, ಸಂಭಾಷಣೆ ಆಗಿರಲಿ, ಮಾತುಕತೆ ಆಗಲಿ, ನಿಮ್ಮ ಸಂಗಾತಿ ಜೊತೆಗೆ ಮಾತಾಡೋಕ್ಕೆ ಹೋಗಬೇಡಿ ಯಾವಾಗ ನಿಮ್ಗೆ ಸಿಟ್ಟು ಬಂದಾಗ. ಯಾಕಂತಂದರೆ ಈ ಸಿಟ್ಟಿನಿಂದ ಎಲ್ಲೋ ಒಂದು ಕಡೆಗೆ ನಿಮ್ಮಲ್ಲಿ ಕೆಲವೊಂದಿಷ್ಟು ಅನುಮಾನ ಬರುವಂಥದ್ದಾಗ್ತದೆ. ಈ ಅನುಮಾನದ ಹುತ್ತ ದೊಡ್ಡದಾಗ್ತಾ ಹೋದರೆ ಏನಾಗುತ್ತೆ ಅಂದ್ಕೊಂಡು ನಿಮಗೆಲ್ಲ ತಿಳಿದವ್ರಿಗೆ ಗೊತ್ತಿದೆ. ಹಾಗಾಗಿ ಇಂಥ ಸಿಟ್ಟಿನ ಸಮಯದಲ್ಲಿ ಯಾವುದೇ ರೀತಿಯಾದಂಥ ಒಂದು ಮಾತುಕತೆ ಬೇಡ. ಅದೇ ರೀತಿಯಾಗಿ ನಿಮ್ಮ ಸಂಗಾತಿಯವರು ಬೇರೆ ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದವರು ಅಥವಾ ಒಂದು ಸರ್ಕಾರಿ ಸೇವೆಯಲ್ಲಿ ನಿರತರಾದವರು ಬೇರೆ ಬೇರೆ ದೇಶಕ್ಕೆ ಹೋಗುವಂಥದ್ದಾಗಿರಲಿ ಅಥವಾ ಬೇರೆ ಬೇರೆ ರಾಜ್ಯಕ್ಕೆ ಪ್ರಯಾಣ ಬೆಳೆಸುವಂಥ ಯೋಗ ಭಾಗ್ಯ ಇದೆ. ಆ ಥರದ್ದೊಂದು ಯೋಗ ಭಾಗ್ಯ ಬಂದರೆ ನೀವು ಕೂಡ ಅವ್ರ ಜೊತೆಗೆ ಹೋಗ್ಬಿಟ್ಟು ಸ್ವಲ್ಪ ಲೈಫು ಎಂಜಾಯ್ ಮಾಡ್ಕೊಂಬನ್ನಿ. ಯಾಕಂತಂದರೆ ಇಷ್ಟು ದಿನ ನೀವು ಬರೀ ಕಷ್ಟದ ಹಾದಿಯಲ್ಲೇ ಹೋಗ್ತಾಯಿದ್ರಿ, ಬಟ್ ಇವಾಗ ಬಂದಂತಹ ಒಂದು ಶುಭ ಗಳಿಗೇನಿದೆ ಅದನ್ನು ಉಪಯೋಗ ಮಾಡ್ಕೊಳ್ಳೋದು ಉತ್ತಮದಲ್ಲಿ ಅತ್ಯುತ್ತಮ. ಶುಭ ಕಾರ್ಯಗಳ ಭಾಗ್ಯ. ಕೆಲವೊಂದಿಷ್ಟು ಜನ ಮನೆ ಕಟ್ಟಿದ್ರಿ, ಮನೆ ಕಟ್ಟಿದ್ರಿ ಪೇಂಟ್ ಮಾಡೋಕ್ಕೆ ದುಡ್ಡು ಇರ್ತಿರ್ಲಿಲ್ಲ. ಕೆಲವೊಂದಿಷ್ಟು ಜನ ಫೌಂಡೇಶನ್ ಹಾಕಿಟ್ಟಿದ್ರಿ, ಪಿಲ್ಲರ್ ಹಾಕೋಕ್ಕೆ ದುಡ್ಡು ಇರ್ತಿರ್ಲಿಲ್ಲ. ಅಥವಾ ಕೆಲವೊಂದಿಷ್ಟು ಜನ ಮನೆ ಕಟ್ಟಿ ಎಲ್ಲ ಮುಗಿಸಿದ್ರಿ, ಗೃಹ ಪ್ರವೇಶ ಮಾಡೋಕ್ಕೂ ಕೂಡ ಅಡಚಣೆಯಲ್ಲಿದ್ದವ್ರು ಇದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಮನೆ ಕಟ್ಟಿದವರಿಗೆ ಇನ್ನೊಂದು ಲಕ್ಷ ಹಾಕಿಬಿಟ್ಟು ಗೃಹ ಪ್ರವೇಶ ಮಾಡಲಿಕ್ಕೂ ಒಂದು ಸಮಯ ಸಂದರ್ಭ ಕೂಡ ಬರಲಿಲ್ಲ, ಅದರಲ್ಲೂ ತೊಂದರೆ ಆದವ್ರು ಇದ್ದಾರೆ, ಅದರಲ್ಲೂ ಕೂಡ ಕಷ್ಟ ಅನುಭವಿಸಿದವರು ಇದ್ದಾರೆ. ಅಂಥವರಿಗೆಲ್ಲ ಬಂದುಬಿಟ್ಟು ಶುಭ ಕಾರ್ಯಗಳು ಮನೆಯಲ್ಲಿ ಮಾಡುವಂಥ ಯೋಗ ಭಾಗ್ಯ ಈ ಮೇ ತಿಂಗಳಲ್ಲಿ ಬಂದಿದೆ. ಖಂಡಿತವಾಗ್ಲೂ ಶುಭ ಕಾರ್ಯ ನಡೀತದೆ, ನೀವು ಮಾಡಲೇಬೇಕು, ಮಾಡಿ. ಉದ್ಯೋಗದಲ್ಲಿ ಅತ್ಯುತ್ತಮವಾಗಿದೆ, ಧನಲಾಭ ಜಾ ಜಾಸ್ತಿ ಬರುವಂಥದ್ದು ಅಂತ ನಾನು ಹೇಳಿದ್ದೆ. ಇದರಲ್ಲೂ ಕೂಡ ಒಂದು ಸಣ್ಣ ನೆಗೆಟಿವ್ ಅಂಥದ್ದು ಏನಂತಂದರೆ, ಈ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಗೆ ಏನಾಗ್ತದೆ ಕೇಳಿದರೆ, ಅಯ್ಯೋ ದೇವರೇ ಮಾಡಿದ ಕೆಲಸನೇ ಮಾಡಬೇಕಲ್ಲ, ದಿನಾ ಒಂದೇ ಆಗೋಯ್ತು ನನ್ನ ಗೋಳು ಹೇಳುವಂಥದ್ದು ಕೆಲವೊಂದಿಷ್ಟು ಆಲಸ್ಯ ಮತ್ತು ಕೆಲವೊಂದಿಷ್ಟು ನೆಗೆಟಿವ್ ಒಪಿನಿಯನ್ಗಳು ನಿಮ್ಮ ಕೆಲಸದ ಮೇಲೇ ನಿಮ್ಗೆ ಬರ್ತದೆ. ಅದು ಯಾವಾಗ ಕೇಳಿದರೆ ಮೇ ಹದಿನಾಲ್ಕರ ಒಳಗೆ. ಮೇ ಹದಿನೈದರ ನಂತರ ಏನಾಗ್ತದೆ ಕೇಳಿದರೆ, ಇಂಥ ಆಲಸ್ಯ, ಸ್ಟ್ರೆಸ್ಸು ಮತ್ತು ನೆಗೆಟಿವ್ ಯೋಚನೆಗಳು, ಇರಿಟೇಷನ್ ಎಲ್ಲ ದೂರ ಆಗ್ತದೆ. ಒಂದು ಏಳಿಗೆನೂ ಕೂಡ ನೀವು ನೋಡ್ತೀರಾ. ಖಂಡಿತವಾಗ್ಲೂ ನಾನು ಆವಾಗಲೇ ಹೇಳಿದ್ದೆ, ಈ ಮೇ ತಿಂಗಳು ಹೇಳುವಂಥದ್ದು ನಿಮಗೆ ಗಜಕೇಸರಿಯ ಯೋಗನೇ ತಂದುಕೊಟ್ಟಿದೆ ಅಂದ್ಕೊಂಡು. ಬಟ್ ಅದನ್ನು ನೀವು ಉಪಯೋಗ ಮಾಡಿಕೊಳ್ಳುವಂಥದ್ದು ಅಥವಾ ಉಪಯೋಗಿಸ್ಕೊಳ್ಳುವಂಥದ್ದು ನಿಮ್ಮ ಕೈಯಲ್ಲಿದೆ. ಅದು ನಾನು ನಿಮಗೆ ಹೇಳ್ಬೋದು, ಹಾಗಂತ ನಿಮ್ಮ ಜೊತೆಗೆ ಬಂದು ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗ್ತದಾ? ಇಲ್ವಲ್ಲ. ನಾವು ಹೇಳಿರುವಂಥದ್ದನ್ನು ನೋಡಿ, ಕೇಳಿ, ತಿಳ್ಕೊಂಡು ಅದನ್ನು ಕಾರ್ಯಪ್ರವೃತ್ತರಾಗಿ ಖಂಡಿತವಾಗ್ಲೂ ಕೂಡ ನಿಮಗೆ ಅತ್ಯುತ್ತಮವಾಗಿದೆ. ಕೆಲವೊಬ್ಬರಿಗೆ ಆ ಚೇಂಜಸ್ ಇವಾಗಿಂದನೇ ಕಾಣ್ತಾ ಇರ್ಬೋದು. ಹಾಗಾಗಿ ಧೈರ್ಯ ಯಾವುದೇ ಕಾರಣಕ್ಕೂ ನೀವು ಬಿಡೋಕೆ ಹೋಗಬೇಡಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯದಾಗ್ತದೆ. ಇನ್ನೊಂದು, ವ್ಯಾಪಾರಸ್ಥರಿಗೆ ಉತ್ತಮವಾಗಿರುವಂಥದ್ದು. ಕೆಲವೊಂದಿಷ್ಟು ಸಣ್ಣ ಪುಟ್ಟ ವ್ಯಾಪಾರಿಗಳೆಲ್ಲ ಈ ಸಾಡೆ ಸಾತಿಯ ಪ್ರಭಾವದಲ್ಲಿ ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಒಂದು ಕಡೆಗೆ ಬಿಸ್ನೆಸ್ ಇಲ್ಲ, ಒಂದು ಕಡೆಗೆ ಹಣಕಾಸು ಇಲ್ಲ, ಇನ್ನೊಂದು ಕಡೆಗೆ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತಂದರೆ ಅಮೌಂಟ್ ಇಲ್ಲ, ಒಂದು ವ್ಯಾಪಾರಸ್ಥರು ಅಂತಂದರೆ ಒಂದು ದಿನಸಿ ಅಂಗಡಿ ಇಟ್ಕೊಂಡವರಿಗೆ ಅವರು ಸಾಮಾನುಗಳು ಹೇಗೆ ಖರ್ಚಾಗ್ತದೋ ಅದೇ ರೀತಿಯಾಗಿ ಸಾಮಾನುಗಳು ತುಂಬಿಸ್ತಾನೆ ಇರಬೇಕು ಅಂಗಡಿ ಅಂತಂದಾಗ. ಕೆಲವೊಬ್ರಿಗೆ ಅಂಗಡಿಯಲ್ಲಿ ಸಾಮಾನು ತುಂಬಲಿಕ್ಕೆ ತುಂಬಿಸ್ಲಿಕ್ಕೇ ದುಡ್ಡಿಲ್ದಿರುವಂಥ ಪರಿಸ್ಥಿತಿ ಬಂದಿದ್ದಾವೆ ಈ ಸಣ್ಣ ಪುಟ್ಟ ಅಂಗಡಿಗಳಿಗೆ, ನಾನು ಕೂಡ ನೋಡಿದ್ದೇನೆ, ಆಯಿತಾ. ಅಂಥವರಿಗೆಲ್ಲ ಬಂದುಬಿಟ್ಟು ಒಂದು ಉತ್ತಮ ಧನ ಲಾಭನೂ ಕೂಡ ಆಗ್ತದೆ. ನಿಮ್ಮ ಅಂಗಡಿ ಯಾವತ್ತೂ ತುಂಬಿಕೊಂಡಿರ್ತದೆ, ಅಥವಾ ನಿಮ್ಮ ಒಂದು ವ್ಯಾಪಾರ ವಹಿವಾಟು ಮಾಡುವಂಥ ಕಂಪ್ನಿಗೂ ಕೂಡ ಬಂತು ನಾನು ಹೇಳ್ತಿರುವಂಥದ್ದು. ಎಲ್ಲ ವ್ಯಾಪಾರಸ್ಥರು ಅಂತಂದರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋರಿಗೂ ಕೂಡ ಬಂತು. ನಿಮಗೆ ಅತಿ ಉತ್ತಮವಾದಂಥ ಒಂದು ಧನ ಲಾಭದ ಜೊತೆಗೆ ವ್ಯಾಪಾರ ಕೂಡ ಉತ್ತಮವಾಗಿರುವಂಥದ್ದು. ಹಾಗಾಗಿ ನಿಮ್ಮ ಕಠಿಣ ಪರಿಶ್ರಮ ಅವಶ್ಯಕತೆ ಇದೆ ಇಲ್ಲಿ, ಮತ್ತು ಅದೇನೂ ಇಲ್ಲ. ಧನ ಲಾಭ ಬರಬೇಕು ಅಂತಂದ್ರೆ ಸುಮ್ಮ ಸುಮ್ಮನೆ ಧನ ಲಾಭ ಬರೋದಿಲ್ಲ. ಯಾರೋ ಒಬ್ಬರು ಭವಿಷ್ಯ ಹೇಳಿದ್ರು ಮೇ ತಿಂಗಳು ಅತಿ ಉತ್ತಮವಾಗಿದೆ, ನಾನು ಆರಾಮ್ಸೆ ಮನೇಲಿ ಕೂತ್ಕೊಂಡ್ರೆ ಯಾವುದೇ ರೀತಿಯಾದಂಥ ಒಂದು ಧನ ಲಾಭ ಬರೋದಿಲ್ಲ. ಆ ಧನ ಲಾಭ ಬರಲಿಕ್ಕೆ ಏನೇನೆಲ್ಲ ಐಡಿಯಾಗಳು ಮಾಡಬೇಕು ಹೇಳುವಂಥದ್ದು ನೀವು ಮಾಡ್ಕೋಬೇಕು. ಆ ಐಡಿಯಾಗಳು ಆಟೋಮೆಟಿಕ್ಲಿ ಈ ಗ್ರಹಗಳ ಒಂದು ಶುಭ ಫಲದಿಂದ ನಿಮ್ಗೆ ಹೊಳಿತಾನೆ ಇರ್ತದೆ. ಅದ್ರ ಮೇಲೆ ನೀವು ಕಾರ್ಯ ಮಾಡಬೇಕು, ನಿಮ್ಮ ಕಾರ್ಯ ಪ್ರವರ್ತರಾಗಬೇಕು ನೀವು. ಅದೇ ರೀತಿಯಾಗಿ ಹದಿನೈದರ ಮೇಲೆ ಹೇಳ್ತಾ ಇರುವಂಥದ್ದು, ಕೆಲವೊಂದು ವ್ಯಾಪಾರ ವಹಿವಾಟುಗಳಲ್ಲಿ ನಿಮಗೆ ಪ್ರಮೋಷನ್ ಆಗ್ತದೆ. ಪ್ರಮೋಷನ್ ಅಂತಂದರೆ ನೀವು ಯಾವುದೊಂದು ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಾ ಇರುವಂಥ ಕಂಪ್ನಿಯವರಾಗಿದ್ದರೆ ನಿಮಗೆ ಅದರಲ್ಲಿ ಒಂದು ವಿಶೇಷವಾದಂಥ ಏಳಿಗೆ ಕಾಣ್ತೀರ. ಅದು ಹೇಗೆ ಅಂತಂದರೆ ನೀವು ಕಳಿಸ್ಕೊಟ್ಟಿರುವಂಥ ಒಂದು ಮಟೀರಿಯಲ್ ಕ್ವಾಲಿಟಿ ತುಂಬ ಚೆನ್ನಾಗಿರ್ತದೆ, ಮತ್ತು ಆ ನಿಮ್ಮ ಮಟೀರಿಯಲ್ ಅವ್ರಿಗೆ ತುಂಬ ಒಂದು ಇಷ್ಟ ಆಗುವಂಥದ್ದು, ಆರ್ಡ್ರುಗಳು ಮತ್ತಷ್ಟೇ ಬರುವಂಥದ್ದು. ನಿಮ್ಮ ಕಂಪ್ನಿನ ಎಲ್ಲೋ ಒಂದು ಕಡೆ ಅವರೇ ಪ್ರಮೋಟ್ ಮಾಡ್ತಾರೆ, ಇಂಥ ಕಂಪ್ನಿನ ನಾನು ತರಿಸ್ಕೊಂಡಿದ್ದೆ, ಅದು ತುಂಬ ಚೆನ್ನಾಗಿದೆ ಹೇಳುವಂಥದ್ದು. ಹಾಗಾಗಿ ಇಂಥ ಪ್ರಮೋಷನ್ಗಳು ಆಟೋಮೆಟಿಕ್ಲಿ ಆಗ್ತದೆ. ಇದೇ ರೀತಿಯಾಗಿ ಮುಂದೆ ನೋಡಬೇಕು ಅಂತಂದರೆ ಗೃಹಿಣಿಯರಿಗೆ ವಿಚಾರದಲ್ಲಿ ಬಂದರೆ ಅತಿ ಉತ್ತಮವಾಗಿದೆ. ಯಾರ್ಯಾರೆಲ್ಲ ಗೃಹಿಣಿಯರು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತಿರೋರು, ಸಣ್ಣ ಪುಟ್ಟ ಸೀರೆ ಬಿಸ್ನೆಸ್ ಮಾಡೋರು, ಸ್ವೀಟ್ ಬಿಸ್ನೆಸ್ ಮಾಡೋರು, ಕೆಲವೊಂದಿಷ್ಟು ಚಿಪ್ಸು ಅಂಥವೆಲ್ಲ ಮನೆಯಲ್ಲೇ ತಯಾರು ಮಾಡಿ ವ್ಯಾಪಾರ ಮಾಡುವಂಥವ್ರು, ಅವರಿಗೆಲ್ಲ ಈ ಮೇ ತಿಂಗಳಲ್ಲಿ ಕೈ ತುಂಬ ಒಂದು ಹಣ ಬರುವಂಥದ್ದು, ಕೈ ತುಂಬ ಒಂದು ನಿಮಗೆ ವ್ಯಾಪಾರ ಸಿಗುವಂಥದ್ದು, ಮತ್ತು ನಿಮ್ಮ ಐಟಮ್ಗಳು ಪಟ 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 ಎಲ್ಲ ಮಾರಾಟ ಆಗೋಗ್ತದೆ. ಹಾಗಾಗಿ ಒಂದು ಸ್ವಲ್ಪ ನೀವು ಕೈ ತುಂಬಿ ಲಕ್ಷ್ಮಿಯನ್ನು ನೋಡ್ತೀರ, ಹಾಂ, ಮತ್ತು ನಿಮ್ಮ ಪರ್ಸನ್ನು ಕೂಡ ತುಂಬಿಸ್ಕೊಳ್ಳುವಂಥ ಭಾಗ್ಯ ಈ ಮೇ ತಿಂಗಳಲ್ಲಿದೆ. ಹಾಗಾಗಿ ಈ ಸಣ್ಣ ಪುಟ್ಟ ಗಂಡ ಹೆಂಡ್ತಿರಲ್ಲಿರುವಂಥ ಜಗಳ ಆಗಿರಲಿ, ಮಕ್ಕಳ ಜೊತೆಗೆ ಇರುಸು ಮುರುಸು ಆಗಿರಲಿ, ಅದೆಲ್ಲ ನೀವು ದೂರ ಮಾಡ್ಕೊಳ್ಳಿ. ಅದು ಬರ್ತದೆ, ಏರುಪೇರು ಇದ್ದೇ ಇರ್ತದೆ. ಅದು ಒಂಥರ ಬ್ಲಡ್ ಲೈನ್ ಇದ್ದಂಗೆ, ಒಂದು ಸರಿ ಮೇಲೆ ಒಂದು ಸರಿ ಕೆಳಗೆ, ಒಂದು ತಕ್ಕಡಿ ಥರನೇ ಈ ಸಂಸಾರ ಹೇಳುವಂಥದ್ದು ಕೂಡ ಒಂದು ತಕ್ಕಡಿ ಥರನೇ, ಒಂದು ಸ್ವಲ್ಪ ಏರುಪೇರು ಇದ್ದೇ ಇರ್ತದೆ. ಅದೇ ರೀತಿಯಾಗಿ ಹೆಣ್ಣು ಹೇಳುವಂಥದ್ದು ಒಂದು ಸಂಸಾರದ ಕಣ್ಣಾಗಿರ್ತಾಳೆ. ಗೃಹಿಣಿಯಾದವರು ನಿಮ್ಮ ಸಂಸಾರನ ಖಂಡಿತವಾಗ್ಲೂ ನೀಟಾಗಿ ನೋಡಿಕೊಂಡು ಅದನ್ನು ಮುನ್ನಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಕುಂಭರಾಶಿಯ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.